ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ 10ನೆಯ ಅಧ್ಯಾಯದಲ್ಲಿ ಹಿಂದಿನ ಅಧ್ಯಾಯದಲ್ಲಿ ನಾವು ಕೇಳಿದಂತಹ ಧ್ರುವನ ಚರಿತ್ರೆಯ ಮುಂದುವರಿದ ಭಾಗವಾಗಿ ಆತನ ವಂಶದ ವಿಚಾರಗಳನ್ನು ತಿಳಿದುಕೊಳ್ಳಲಿದ್ದೇವೆ. ಧ್ರುವನ ಹಿರಿಯ ಮಗನಾದ ಉತ್ಕಲನು ಬ್ರಹ್ಮಜ್ಞಾನಿಯು, ಪರಮ ಭಕ್ತನು. ಆತನಿಗೆ ತಂದೆಯ ಸಿಂಹಾಸನವೂ ಬೇಕಾಗಲಿಲ್ಲ. ಅದರಿಂದ ಮಂತ್ರಿಗಳು ಆತನ ತಮ್ಮನಾದ ವತ್ಸರನಿಗೆ ಪಟ್ಟವನ್ನು ಕಟ್ಟಿದರು. ಆ ವಂಶದಲ್ಲಿ ಧ್ರುವನಿಂದ ಏಳನೆಯ ತಲೆಯಲ್ಲಿ ಉಲ್ಮುಖನೆಂಬ ರಾಜನು ಆದನು. ಆತನ ಮಗನು ಅಂಗನು. ಆತನು ಮೃತ್ಯುವಿನ ಪುತ್ರಿಯಾದ ಸುನೀಥಾ ಎಂಬುವಳನ್ನು ಮದುವೆಯಾದನು. ಆತನು ಅಶ್ವಮೇಧವನ್ನು ಮಾಡಿದನು. ಆ ಯಾಗದಲ್ಲಿ ಹವಿಸ್ಸನ್ನು ತೆಗೆದುಕೊಳ್ಳಲು ದೇವತೆಗಳು ಬರಲಿಲ್ಲ. ಅದನ್ನು ಕಂಡು ಯಾಗ ಮಾಡಿಸುತ್ತಿದ್ದ ಋತ್ವಿಜರಿಗೂ ಆಶ್ಚರ್ಯವಾಯಿತು. ಅಯ್ಯ ರಾಜನೇ, ನೀನು ದೋಷವಿಲ್ಲದೆ ಶುದ್ಧವಾಗಿರುವ ಹವಿಸ್ಸನ್ನು ಮಂತ್ರ ಹೇಳಿ ಕೊಡುತ್ತಿರುವೆ. ನಾವು ಲೋಪವಿಲ್ಲದಂತೆ ಸರಿಯಾಗಿಯೇ ಮಂತ್ರಗಳನ್ನು ಹೇಳುತ್ತಿರುವೆವು. ನಿನ್ನ ಶ್ರದ್ಧೆಯಲ್ಲಿಯೂ ಲೋಪವಿಲ್ಲ. ಆದರೆ ಹೀಗಾಗಲು ನೀನು ಪುತ್ರವಂತನಲ್ಲದಿರುವುದೇ ಕಾರಣವು. ನೀನು ಭಕ್ತಿಯಿಂದ ಭಗವಂತನನ್ನು ಆರಾಧಿಸು. ಭಗವಂತನು ನಿನಗೆ ತಪ್ಪದೆ ಪುತ್ರ ಫಲವನ್ನು ಕೊಡುವನು ಎಂದು ಶ್ರೀಹರಿಯನ್ನು ಕುರಿತು ಒಂದು ಯಾಗವನ್ನು ಮಾಡಿದರು. ಆ ಯಾಗದ ಕೊನೆಯಲ್ಲಿ ಚಿನ್ನದ ಮಾಲೆಗಳನ್ನು ಧರಿಸಿದ ಪುರುಷನು ಚಿನ್ನದ ಪಾತ್ರೆಯಲ್ಲಿ ಪಾಯಸವನ್ನು ತಂದುಕೊಟ್ಟನು. ಅಂಗರಾಜನು ಅದನ್ನು ಸ್ವೀಕರಿಸಿ ಮೂಸಿ ನೋಡಿ ಹೆಂಡತಿಗೆ ಕೊಟ್ಟನು. ಆಕೆಯು ಭಕ್ತಿಯಿಂದ ಅದನ್ನು ಭೋಜನ ಮಾಡಿದಳು. ಕಾಲಕ್ರಮದಲ್ಲಿ ಆಕೆಗೆ ಪುತ್ರನು ಜನಿಸಿದನು. ಅವನೇ ವೇನನು. ಆ ಮಗನು ತನ್ನ ತಾಯಿಯ ತಂದೆಯಾದ ಮೃತ್ಯುವನ್ನೇ ಹೊತ್ತುಕೊಂಡು ದುರ್ಮಾರ್ಗಿಯಾದನು. ದುಷ್ಟನಾಗಿ ಯಾವಾಗಲೂ ಬಿಲ್ಲು ಹಿಡಿದು ಬೇಟೆಯನ್ನು ಹುಡುಕುತ್ತಾ ವನಗಳಲ್ಲಿ ಅಲೆದನು. ಜನರನ್ನು ಗೋಳು ಹುಯ್ದುಕೊಳ್ಳುವನು. ಜೊತೆಯ ಆಟಗಾರರನ್ನು ಹಿಡಿದು ನಿರ್ದಯನಾಗಿ ಹೊಡೆದು ಕೊಲ್ಲುವನು. ತಂದೆಯು ಏನು ಮಾಡಿದರೂ ಮಗನನ್ನು ತಿದ್ದಲಾಗಲಿಲ್ಲ. ಅದರಿಂದ ಬಹು ದುಃಖ ಪಡುತ್ತಾ ಕೆಲವು ಕಾಲವಿದ್ದು ಮಗನನ್ನು ಮಡದಿಯನ್ನು ತೊರೆದು ಆತನು ಕಾಡಿಗೆ ಹೊರಟು ಹೋದನು.
ಆದರೆ ಇತ್ತ ಪ್ರಜೆಗಳಿಗೆ ಬೇಡದಿದ್ದ ವೇನನೇ ರಾಜನಾದನು. ವೇನನಿಗೆ ತನ್ನನ್ನು ಬಿಟ್ಟರೆ ಇನ್ನು ಯಾರೂ ಎನ್ನಿಸಿತು. ಅಹಂಕಾರವು ತಾನೇ ತಾನಾಯಿತು. ಮದವೇರಿ ಅಂಕುಶವನ್ನು ಕಾಣದ ಮದ್ದಾನೆಯಂತೆ ಸೊಕ್ಕಿನಿಂದ ತನಗೆ ತೋರಿದಂತೆ ನಡೆದನು. ಇನ್ನು ಮೇಲೆ ನನ್ನ ರಾಜ್ಯದಲ್ಲಿ ದೇವರ ಪೂಜೆ ಯಾಗ ಯಾವುದು ಕೂಡದು ಎಂದು ಕಲ್ಪನೆ ಮಾಡಿದನು. ಹಾವಿಗೆ ಎರೆದ ಹಾಲು ವಿಷವಾಗುವಂತೆ ವೇನನಿಗೆ ಅಧಿಕಾರವು ಬಂದುದು ಲೋಕಕ್ಕೆ ಕಂಟಕವಾಯಿತು. ಪ್ರಜೆಗಳೆಲ್ಲರೂ ಗೋಳುಗುಟ್ಟಿ ಹೋದರು. ಆಗ ದೂರು ಮಹರ್ಷಿಗಳವರೆಗೂ ಹೋಯಿತು. ಅವರು ಹೀಗಾಯಿತಲ್ಲ ಎಂದು ಸಂಕಟಪಟ್ಟು, ಇವನು ಹೀಗೆ ದುಷ್ಟನಾಗಿರಲು ಬಿಡಬಾರದು, ಅವನಿಗೆ ಬುದ್ಧಿ ಹೇಳುವುದು ನಮ್ಮ ಕರ್ತವ್ಯ. ಅದರ ಮೇಲೂ ಅವನು ತಿಳಿದುಕೊಳ್ಳದಿದ್ದರೆ ಆ ಅನ್ಯಾಗಾರನನ್ನು, ಅಂದರೆ ಅನ್ಯಾಯಗಾರನನ್ನು ನಮ್ಮ ತಪಸ್ಸಿನಿಂದ ಸುಟ್ಟು ಬಿಡೋಣ ಎಂದು ಮಹರ್ಷಿಗಳೆಲ್ಲರೂ ಅವನ ಬಳಿಗೆ ಬಂದರು. ಅಯ್ಯ ರಾಜನೇ, ನಮ್ಮ ಮಾತನ್ನು ಲಾಲಿಸು. ನಿನಗೆ ಆಯಸ್ಸು, ಐಶ್ವರ್ಯ, ಬಲ, ಕೀರ್ತಿಗಳು ಬೆಳೆಯುವವು. ಧರ್ಮವನ್ನು ಮನಸ್ಸು, ವಾಕು, ಕಾಯಗಳಿಂದ ಆಚರಿಸಿದರೆ ಅದು ಲೋಕಗಳಿಗೆಲ್ಲ ಬಂದಿರುವ ಶೋಕಗಳನ್ನು ತಪ್ಪಿಸುವುದು. ಧರ್ಮವನ್ನು ಬಿಟ್ಟವನು ಭಾಗ್ಯಹೀನನಾಗುವನು. ದುಷ್ಟರಾದ ಅಧಿಕಾರಿಗಳು ಕಳ್ಳಕಾಕರು ಹಿಂಸಿಸದಂತೆ ಪ್ರಜೆಗಳನ್ನು ಕಾಪಾಡುವ ಅರಸನು ತಾನು ಸುಖವಾಗಿರುವನು. ಅಂತಹ ರಾಜನಿಗೆ ಮಹಾವಿಷ್ಣುವು ಒಲಿಯುವನು. ಆತನು ಒಲಿದರೆ ನಿನಗೆ ಬೇಕಾದುದು ಲಭಿಸುವುದು ಎಂದು ಬುದ್ಧಿಯನ್ನು ಹೇಳಿದರು. ವೇನನು ಅವರ ಬುದ್ಧಿವಾದವನ್ನು ಕೇಳಲಿಲ್ಲ. ನಾನೇ ದೇವರು, ನೀವು ಹೇಳುವ ಎಲ್ಲ ದೇವತೆಗಳು ನನ್ನಲ್ಲಿಯೇ ಇರುವರು. ಅದರಿಂದ ನೀವು ಏನು ಪೂಜೆ ಮಾಡಿದರೂ ಅದು ನನಗೆ ಸಲ್ಲಬೇಕು, ಬೇರೆ ದೇವರಿಲ್ಲ ಎಂದು ಪಟ್ಟು ಹಿಡಿದನು. ಮಹರ್ಷಿಗಳು ಹೇಳುವವರೆಗೂ ಹೇಳಿ ಅವರು ಏನು ಹೇಳಿದರೂ ಕೇಳದಿರಲು ತಮ್ಮ ತಪೋಬಲದಿಂದ ಅವನನ್ನು ಕೊಂದರು. ಅವನ ತಾಯಿಯಾದ ಸುನೀತೆಯು ಮಗನ ಮೇಲಣ ಮೋಹದಿಂದ ಅವನ ಶರೀರವನ್ನು ಕಾಪಾಡಿಕೊಂಡಿದ್ದಳು. ರಾಜನಿಲ್ಲವಾಗುತ್ತಲೂ ರಾಜ್ಯದಲ್ಲಿ ಕಳ್ಳಕಾಕರು ಹೆಚ್ಚಿದರು. ಕೊಲೆ, ಕೊಳ್ಳೆ, ಪುಂಡಾಟಗಳು ತಾವೇ ತಾವಾದವು. ಆಗ ಮಹರ್ಷಿಗಳು ಮತ್ತೆ ಸೇರಿ, ಈಗ ನಾವು ಸುಮ್ಮನಿದ್ದರೆ ನಮ್ಮ ತಪಸ್ಸೆಲ್ಲವೂ ಒಡೆದ ಮಡಕೆಯಲ್ಲಿಟ್ಟ ಹಾಲಿನಂತೆ ಪೋಲಾಗುವುದು ಎಂದು ಮತ್ತೆ ರಾಜನನ್ನು ಪಡೆಯಲು ಯತ್ನಿಸಿದರು. ಅಂಗರಾಜನು ಮಹಾತ್ಮನು, ಆತನ ವಂಶವು ಕ್ಷಯವಾಗಬಾರದು ಎಂದು ವೇನನ ಮೃತ ಶರೀರವನ್ನು ತರಿಸಿ ಅದರ ತೊಡೆಯನ್ನು ಕಡೆದರು. ಆಗ ಆ ವೇನನ ಪಾಪವೆಲ್ಲವೂ ಮನುಷ್ಯಾಕಾರದಿಂದ ಈಚೆಗೆ ಬಂತು. ವಿಕಾರ ರೂಪಿಯಾದ ಅವನನ್ನು ಅತ್ತ ನೂಕಿ ಮತ್ತೆ ತೋಳುಗಳನ್ನು ಕಡೆದರು. ಆಗ ಆ ತೋಳುಗಳಿಂದ ಅವಳಿ ಜವಳಿ ಮಕ್ಕಳು ಹುಟ್ಟಿದರು. ಅವರೇ ಪೃಥು ಮತ್ತು ಅರ್ಚಿಯರು.
ಅವರಿಬ್ಬರು ಭಗವಂತನ ಅಂಶದಿಂದ ಹುಟ್ಟಿದವರು ಎಂದು ಮುನೀಂದ್ರರು ಬಹಳ ಸಂತೋಷಪಟ್ಟರು. ಮುಂದಿನ ಭಾಗದಲ್ಲಿ ಆ ಪೃಥುವಿನ ಚರಿತ್ರೆಯನ್ನು ನಾವು ಕೇಳಲಿದ್ದೇವೆ. ಇದರೊಂದಿಗೆ ಸಂಗ್ರಹ ಭಾಗವತದ 10ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.